Mobile.
Hi friends, welcome back to my channel Umaguru village blog. ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾವು ಚೆನ್ನಾಗಿದ್ದೀವಿ. ಇವತ್ತು ಉಮಾ ಬ್ಲಾಗಲ್ಲಿ ಫಸ್ಟ್ ಮಾತಾಡ್ತಾ ಇರೋದು ನಾನೇ. ಇದು ಊರ ಕಡೆ ವರ್ಷಕ್ಕೊಮ್ಮೆ ಬೆಳೆ ನುಚ್ಗುಣಿ ಸೊಪ್ಪು ನಮ್ಮಮ್ಮ ಊರಿಂದ ತಗೊಬಂದಾರೆ. ಅದು ಮೊನ್ನೆ ಮಾಡಿದರು, ಸ್ವಲ್ಪ ಮಾಡಿದರೆ ಹುಷಾರಿರ್ಲಿಲ್ಲ, ಅದಕ್ಕೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇವತ್ತು ಮಾಡ್ತಾಯಿದ್ದಾರೆ ಮನೆಗೆ. ಇಲ್ಲಾರೋ ಒಬ್ಬ ಅಕ್ಕ ಕೇಳಿದ್ರು ಕೊಡು ನಮಗೆ ಅಂತ, ಅದಕ್ಕೆ ಅವ್ರಿಗೊಂದು ಸ್ವಲ್ಪ ಕೊಟ್ಬಿಟ್ಟು ಇನ್ನು ಮಿಕ್ಕಿದ್ದು ಇವತ್ತು ಉಮಾ ಮಾಡ್ತೈತೆ ಫ್ರೆಂಡ್ಸ್. ಸುಮ ಏನು ಮಾಡ್ತೈತೆ ನೋಡೋಣ. ಹಾಂ,
ಹಾಯ್ ಹಾಯ್ ಫ್ರೆಂಡ್ಸ್.
ಏನು ಇದು ಎಲ್ಲ ಕಟ್ ಮಾಡ್ದ?
ಹ್ಞೂ, ಇನ್ನೊಂದು ಚೂರು ಇರೋದು. ಅಯ್ಯೋ, ಎಷ್ಟೊಂದು ಇತ್ತು ಫ್ರೆಂಡ್ಸ್. ಇಲ್ಲೊಬ್ರು ಯಾರೋ ಕೇಳಿದ್ರು ಅಂತ ಅವ್ರಿಗೆ ಚೂರು ಕೊಟ್ವಿ. ಇವಾಗ ಇಷ್ಟ ಇಷ್ಟ ಐತೆ, ಅದರಲ್ಲೇ ಇನ್ನೇನು ಮಾಡೋದು, ಮಾಡೋಣ, ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು. ಈ ಸೊಪ್ಪು ಎಲ್ಲ ಸೊಪ್ಪು ಸಿಗುತ್ತೆ ಫ್ರೆಂಡ್ಸ್, ಈ ಸೊಪ್ಪು ಸಿಗಲ್ಲ, ವರ್ಷಕ್ಕೊಮ್ಮೆನೇ ಸಿಗೋದು. ನಾನು ಈ ಸೊಪ್ಪು ನೋಡಿರಲಿಲ್ಲ ನಾನು ಹುಟ್ಟಿದಾಗಿಂದ. ಇವಾಗ ಒಂದು 5-6 ವರ್ಷದಿಂದ ಇವ್ರ ಅಮ್ಮವ್ರ ಮನೆಗೆ ಬಂದಮೇಲೆ, ಅಂದರೆ ಇವ್ರ ಮನೆಗೆ ಬಂದಮೇಲೆ ಮಾಡೋದು. ಮೊದಲೆಲ್ಲ ಮಾಡೋಕ್ಕೂ ಬರ್ತಿರ್ಲಿಲ್ಲ, ನೋಡಿರಲಿಲ್ಲ. ಆಗಿರುತ್ತೆ ಫ್ರೆಂಡ್ಸ್, ಪಲ್ಯ ಕೂಡ ಸೂಪರಾಗಿರುತ್ತೆ. ಮತ್ತು ಇದು ತುಂಬ ಒಳ್ಳೇದು ಹೆಲ್ತ್ಗೆ. ಎಲ್ಲಾದರೂ ಸಿಕ್ಕಿದ್ರೆ ಹಳ್ಳಿ ಕಡೆಯವ್ರು ಏನೋ ಹೇಳ್ಬೇಕಾಗಿಲ್ಲ, ಅವರವರೇ ತೊಗೊಂಬಂದು ಊರಿಗೆ ಹೋದಾಗೆಲ್ಲ ತೊಗೊಂಬಂದು ಮಾಡ್ತಾರೆ, ಇಲ್ಲ ಅವ್ರ ಮನೆಗ್ನವ್ರು ಕೊಟ್ಟು ಕಳಿಸ್ತಾರೆ. ಅಕಸ್ಮಾತ್ ಸಿಕ್ಕಿಲ್ಲ ಅಂದರೆ ಎಲ್ಲಾದರೂ ಸಿಕ್ಕಿದ್ರೆ ಒನ್ ಟೈಮ್ ಮಾಡಿ ತಿನ್ಬೇಕಂತೆ ಇದನ್ನು, ತುಂಬ ಒಳ್ಳೇದಂತೆ. ಅಂತ ಹುಳ್ಳಿ ಕಾಳು ಹಾಕ್ಬಿಟ್ಟು ಮಾಡಿದ್ರೆ ಸಾರು ಸೂಪರಾಗಿರುತ್ತೆ. ಇಲ್ಲ ಅಂದರೆ ನೀವು ಬೇರೆ ಕಾಳು ತೊಗೋಬೋದು, ಬೇಳೆನೂ ಹಾಕ್ಬೋದು. ಬೇಳೆಗಿಂತ ಈ ಬೇಳೆ ಸಖತ್ತಾಗಿರುತ್ತೆ ಈ ಕಾಳು. ಬಾಗ್ಲ ಕಪ್ಪಿ ಫುಲ್ಲು ಫ್ರೆಂಡ್ಸ್. ಇವಾಗ ಒಂದು ಮೂರು ಸರಿ ಕಾಳು ತೊಳ್ಕೊಂಡಿದ್ದೀನಿ. ಕಿರಿಸ್ತಾ ಇದ್ದಾನೆ ಮಗ. ಹುಳ್ಳಿ ಕಾಳು ತೊಳ್ಕೊಂಡಿದ್ದೀನಿ ಒಂದು 3 ಸರಿ. ಯಾಕಂದರೆ ನಮ್ಮ ಅತ್ತೆ ಹುಳ ಆಗಬಾರ್ದು ಅಂತ ಅದೇನೋ ಮಾತ್ರೆ ಥರ ಬರುತ್ತೆ, ಅದು ಚಿಕ್ಕ ಚಿಕ್ಕದು ಹುಳ ಆಗಲ್ಲ, ಅದನ್ನು ಹಾಕಿರ್ತಾರೆ. ಅದಕ್ಕೆ ತೊಳೆದು ನೀಟಾಗಿ ಒಂದು 3 ಸರಿ ಇದಕ್ಕೆ ಕುಡಿ ನೀರು ಹಾಕೊಳ್ತೀನಿ, ಈಗ ಬೇಗ ಬೇಯ್ಕೊಳ್ಳುತ್ತೆ ಅಂತ. CMC ನೀರು ಹಾಕಿದ್ರೆ ಬೇಯುತ್ತೆ ಅಷ್ಟು ನಮಗೆ. ಇವಾಗ ನಾವು ಇದ್ರಲ್ಲಿ ಬೇಯ್ದಂಗೆ ಬೇಯಲ್ಲ, ಅದಕ್ಕೆ ಬೋರ್ವೆಲ್ ನೀರು, ಗೋಕುಲ್ ಮೇಲೆ ಗೋಕುಲ್ ಇದ್ರಾಗೆ ನೀರು ಕುಡಿಯೋದು ಫ್ರೆಂಡ್ಸ್. ಕಾಳು ಜಾಸ್ತಿ ಸೊಪ್ಪು ಕಮ್ಮಿ ಅಂದರೆ ಇವಾಗ ಸೊಪ್ಪು ಇರೋಷ್ಟೇ ಐತೆ, ಅದನ್ನು ಬಿಟ್ಬಿಟ್ಟು ನಾನೇನಾದರೂ ಬರೀ ಸೊಪ್ಪಿಗೆ ಕಾಳು ಕಮ್ಮಿ ಮಾಡಿಬಿಟ್ರೆ ಸಾಕಾಗಲ್ಲ ಯಾರಿಗೂ. ಪಾಪ ಅಮ್ಮನೂ ಬೆಳಗ್ಗೆ ಏನು ತಿಂದೋಗ್ಲಿಲ್ಲ. ಈ ಅಪ್ಪ ನಮ್ಮ ಮನೆಯವ್ರ ಯಜಮಾನ್ರು ಇಡ್ಲಿ ತೊಗೊಂಬಂದು ಕೊಟ್ಟರು, ಅದನ್ನು ತಿಂದೋದ್ರು. ಒಂದು ಇಡ್ಲಿ ಅಪ್ಪಿ ತಿಂದೋಗಿದ್ದು. ಅಯ್ ಕರೆಕ್ಟಾಗಿ ಹೇಳು.
ಬಂದಿದ್ವಿ.
ಒಂದು ಇಡ್ಲಿ ತಂದು ಕೊಟ್ಟಿದ್ರು ಫ್ರೆಂಡ್ಸ್. ನಿನ್ನೇನು ಉಪವಾಸ ಹೋಗಿತ್ತು ಪಾಪ, ಎದ್ದು ಮಾಡ್ಬೋದಲ್ಲ ಅನ್ಬೋದು. ಬೇಗನೆ ಎದ್ದಿದ್ವಿ, ಅಮ್ಮ ಪಾತ್ರೆ ತೊಳ್ಕೊಂಡು ಟೀಗೆ ಇಕ್ಕಿತ್ತು. ಮಾಡೋಣ ಬಿಡು ಅಡುಗೆ ಅಂತ ನೋಡೋತ್ತಿಗೆನೆ 7:45 ಹೋಗುತ್ತೆ ಟೈಮ್.
ಮಣ್ಣು ಬರುತ್ತೆ ಅಲ್ಲಿ ಅಲ್ಲಿ ಅದು ಬೇಡ ಕಕ್ಕ.
ಬೇಡ ಬಿಡು ಅಂದಿದ್ದಕ್ಕೆ ಅದಕ್ಕೆ ಇಡ್ಲಿ ತರಿಸ್ಕೊಟ್ಟೆ. ಅವ್ರು 8 ಗಂಟೆಗೆ ಮೊದಲು 9 ಗಂಟೆಗೆ ಹೋಗ್ತಿದ್ರು ಫ್ರೆಂಡ್ಸ್. ವಿಡಿಯೋದಾಗೆಲ್ಲ ಇರ್ತಿದ್ರು ನೋಡಿ, ಬೆಳಗ್ಗೆ ಹೊತ್ತು ಆರಾಮಾಗಿ ಅಡುಗೆ ಮಾಡಿ ತಿಂದು ಹೋಗ್ತಿದ್ರು. ಅಲ್ಲಿ ಕೆಲಸ ಬಿಟ್ಬಿಟ್ಟು ಬೇರೆ ಕಡೆ ಹೋಗ್ತಾರೆ ಇವಾಗ. ಅಲ್ಲಿ ಜಾಸ್ತಿ ಕೆಲಸ, ದುಡ್ಡು ಕಮ್ಮಿ, ಹಂಗಾಗಿ ಏಜ್ ಬೇರೆ ಆಗಿದ್ದಲ್ಲ, ಕೆಲಸ ನೋಡ್ಕೋಬೇಕು.
ಅಮ್ಮಿ, ಇದು ಉದ್ದ ಕೊಯ್ಲ ಅಡ್ಡ ಕೊಯ್ಲ ಅಮ್ಮಿ ಸಣ್ಣದಾಗಿ.
ಹಾಯ್ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನಮ್ಮ ಮನೆಯವರು ಯಜಮಾನ್ರು ನನ್ನ ಮುದ್ದು ಗಂಡ ಕೆಲಸ ಮಾಡ್ತೈತೆ, ಕಾಯಿ ತುರಿತೈತೆ. ಇಲ್ಲಿ ಟಮಾಟ ಈರುಳ್ಳಿ ಎಲ್ಲ ಕಟ್ ಮಾಡಿಕ್ಕೈತೆ.
ನಾ ಫ್ರೆಂಡ್ಸ್, ನಮ್ಮಮ್ಮಂಗೆ ಏನೋ ಹುಷಾರಿಲ್ಲ ಅಂತ ಹೆಲ್ಪ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲ ಅಂದ್ರೆ ಕೆಲಸ ಆಯ್ತು ಮನೆ.
ಇಲ್ಲಿ ಮಾಡುತ್ತೆ ಫ್ರೆಂಡ್ಸ್, ಯಾವಾಗಾದ್ರೂ ನಂಗೆ ಆಗ್ತಾ ಇಲ್ಲ ಅಂದರೆ ಪಾಪ ಮಾಡುತ್ತೆ, ಎಲ್ಲ ಕೆಲಸನೂ ಮಾಡುತ್ತೆ, ಪ್ರತಿಯೊಂದು ಕೆಲಸ ಹೇಳಿದ್ದೆಲ್ಲ ಮಾಡುತ್ತೆ. ಅನ್ನಕ್ಕೂ ಇಕ್ಕುತ್ತೆ. ಒಂದೊಂದು ಟೈಮು ನನಗೆ ಹುಷಾರಿಲ್ಲ, ನಂಗೆ ಆಗ್ತಿಲ್ಲ ಅಂದರೆ ನೀನು ತಣ್ಣೀರು ಮುಟ್ಬೇಡ ಅಂತ ಪಾತ್ರೆನೂ ತೊಳೆಯುತ್ತೆ. ಗಂಡ ಹೆಂಡ್ತಿ ಅನ್ನೋದು ಅದೇ ಫ್ರೆಂಡ್ಸ್, ಕಷ್ಟ ಸುಖದಲ್ಲಿ ಇದಾದೆ ಗಂಡ ಹೆಂಡ್ತಿ ಎಲ್ಪ್ ಮಾಡುತ್ತೆ ಫ್ರೆಂಡ್ಸ್ ಪಾಪ. ಏನಕ್ಕೆ ಹಂಗೆ ಹಾಕ್ತೀನಿ ಫ್ರೆಂಡ್ಸ್. ಇವಾಗ ಜೀರಿಗೆ ಮತ್ತು ಮೆಣಸು ಹಾಕೊಂತ ಇದ್ದೀನಿ, ಒಣಮೆಣ್ಸಿನ್ಕಾಯಿ ಬಸ್ಸಾರ್ಗಿದು ಮೆಣಸಿನ್ಕಾಯಿ ಹಾಕೊಂತ ಇದ್ದೀನಿ. ಇದು ಕಲ್ಲರ್ಗೆ ಫ್ರೆಂಡ್ಸ್, ಕಲರ್ಗೆ. ಮತ್ತು ಇದು ನಾನು ಹಸಿಮೆಣ್ಸಿನ್ಕಾಯಿ, ಇದು ಖಾರ ಇಲ್ಲ ಅಂತ ಇದಕ್ಕೆ ಹಾಕಿದ್ದೀನಿ. ಎಷ್ಟು ಮೆಣಸಿನ್ಕಾಯಿ ಹಾಕಿದ್ರು ವೇಸ್ಟ್ ಅಂದ್ಬಿಟ್ಟು ಇದು ಹಾಕಿದ್ದೀನಿ. ಉರಿ ಕಮ್ಮಿ ಇಕ್ಕಬೇಕು, ಇಲ್ಲಾಂದ್ರೆ ಒಣಮೆಣ್ಸಿನ್ಕಾಯಿ ಎಲ್ಲ ಕರ್ರಗಾಗೋಗುತ್ತೆ. ಎಲ್ಲರಿಗೂ ಗೊತ್ತಿರುತ್ತೆ, ಯಾರಾದ್ರೂ ಹೊಸಬ್ರು ನೋಡ್ತಾ ಇದ್ರೆ, ಹೊಸಬ್ರು ಕಲಿಯೋರಿದ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಈ ಸಾಂಬಾರು ಮಾತ್ರ. ಇದು ಒಂದೇ ಕಾಳು ಅಂತಲ್ಲ, ಬೇಳೆ ಹಾಕು ಮಾಡ್ಬೋದು, ಚೆನ್ನಾಗಿರುತ್ತೆ. ಇದಾಗಿದೆ ಈರುಳ್ಳಿ. ಇದೇನು ಜಾಸ್ತಿ ಫ್ರೈ ಆಗೋದೇನು ಬೇಡ ಫ್ರೆಂಡ್ಸ್, ಇಷ್ಟಾದ್ರೆ ಸಾಕು. ಇವಾಗ ಟಮಾಟ ಹಾಕಂತ ಇದ್ದೀನಿ. ಗೋಕುಲ್ಗೇನೋ ಟಿವಿ ಮೊಬೈಲ್ ನೋಡ್ತಾ ಇದ್ದ, ಏನೋ ಚೇಂಜ್ ಆಗೈತೇನೋ ಅಲ್ತವನೆ, ಹಾಕೊಳ್ ಬರ್ರಿ ಅಂತ. ಟಮಾಟ ಹಾಕೊಂಡಿದ್ದೀನಿ, ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಮೆತ್ತಗಾದ್ರೆ ಸಾಕು, ಏನು ಜಾಸ್ತಿ ಏನು ಬೇಡ ಫ್ರೆಂಡ್ಸ್. ಈಗ ಉಪ್ಪು ಹಾಕೊಂತ ಇದ್ದೀನಿ, ಫ್ರೈ ಆಗಿದೆ ಟಮಾಟ. ಹಂಗೆ ಚೂರು ಅರಿಶಿನ ಹಾಕೊಂತ ಇದ್ದೀನಿ. ಎಲ್ಲ ಒಂದ್ಸರಿ ಮಿಕ್ಸ್ ಮಾಡಿ ಆಫ್ ಮಾಡೋದು ಸಾಕು, ಯಾಕಂದರೆ ಸಾಂಬಾರ್ಗೆ ನಾವು ಹೆಂಗಿದ್ರು ಕುದಿಸ್ತೀವಲ್ಲ, ಹುರ್ಕೊಂಡು ಮಾಡಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹುರಿಯೋದಷ್ಟೇ. ಬೆಳ್ಳುಳ್ಳಿ ಹಂಗೆ ಚೂರು ಕೊತ್ತಂಬರಿ ಸೊಪ್ಪು ಮುರಿದು ಹಾಕ್ತಾ ಇದ್ದೀನಿ.
ಇವತ್ತೆಲ್ಲ ಹೆಂಗೋ ಯಜಮಾನ್ರೆಲ್ಲ ಕಟ್ ಮಾಡಿಕೊಟ್ರು. ಸೊಪ್ಪು ನೀಟಾಗಿ ಸೋಸ್ಕೊಂತೀನಿ ಫ್ರೆಂಡ್ಸ್. ಇದಕ್ಕೆ ಇದು ನೀರು ಸಪ್ರೇಟು, ಕಾಳು ಸಪ್ರೇಟು ಮಾಡ್ಕೊತಿದ್ದೀನಿ. ಕಾಳು ಸೊಪ್ಪು ಫ್ರೆಂಡ್ಸ್. ನಿನ್ನೆ ಪಾನಿಪುರಿ ತರಿಸಿದ್ವಲ್ಲ, ಅದು ಎಣ್ಣೆ ಇತ್ತು, ಯಾಕೆ ವೇಸ್ಟ್ ಮಾಡೋದಂತ ಅದನ್ನೇ ಹಾಕೊಂತಿದ್ದೀನಿ. ನಾನು ಜೀರಿಗೆ ಸಾಸಿವೆ ಈ ಥರ ಮಿಕ್ಸ್ ಮಾಡಿರ್ತೀನಿ, ಇವನ್ನ ಹಾಕ್ತೀನಿ. ಈಗ ಚಟಪಟ ಅಂತಿದೆ, ಈರುಳ್ಳಿ ಹಾಕೊಂತೀನಿ. ಫಸ್ಟೇ ಕರ್ಬೇವು ಹಾಕಿದ್ರೆ ಮಸ್ತ್ ಸಿಡಿತೈತೆ, ಬಿಸಿ ಆಗೈತಲ್ಲ ಎಣ್ಣೆ, ಅದಕ್ಕೆ ಕರ್ಬೇವು ಹಾಕೊಂಡೆ. ಇವಾಗ ಆವಾಗಲೇ ನೀರು ಸ್ವಲ್ಪ ಕಟ್ಟು ನೀರೆಲ್ಲ ಹಾಕೊಂಡಿದ್ದೀನಿ. ನೀರಾಗಿರಲಿ ಇಲ್ಲ ಗಟ್ಟಿ ಇದ್ರೆ ಟಪ್ ಟಪ್ ಅಂತ ಸಿಡಿತಾ ಇರ್ತೈತೆ ಮುಖಕ್ಕೆ. ಅದಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದೇನು ಜಾಸ್ತಿ ಕುದಿಯೋದು ಬೇಡ, ಒಂದು ಕುದಿ ಕುದ್ರೆ ಸಾಕು. ಇದು ಸಾಂಬಾರು ರೆಡಿ ಆಯಿತು. ಒಂದು ಕುದಿ ಕುದ್ಮೇಲೆ ನಾನು ಆಫ್ ಮಾಡ್ಕೊತೀನಿ. ಲೆಂತ್ ವಿಡಿಯೋ ಆಗೋಗುತ್ತೆ. ಇನ್ನು ಪಲ್ಯಕ್ಕೆ ಬೇರೆ ಒಗ್ಗರಣೆ ಹಾಕ್ಬೇಕಲ್ಲ. ಚೂರು ಕೊತ್ತಂಬರಿ ಸೊಪ್ಪು ಹಾಕಿ ಇದು ಮುಗೀತು. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ. ಉಪ್ಪು ಕೂಡ ನೋಡಿದೆ ನಾನು, ಕರೆಕ್ಟಾಗಿದೆ. ಆವಾಗಲೇ ಹಾಕಿದ್ದೆ ನಾನು ನೀರಿಗೆ, ಸರಿಯಾಗಿದೆ. ಸಾಂಬಾರು ಆ ಕಡೆ ಇಕ್ಬಿಟ್ಟು ಇವಾಗ ಸೊಪ್ಪು ರೆಡಿ ಮಾಡ್ಕೊತಿದ್ದೀನಿ ಫ್ರೆಂಡ್ಸ್. ಮುದ್ದೆ ಯಾಕೆ ವೇಸ್ಟ್ ಮಾಡೋದು, ವೇಸ್ಟ್ ಮಾಡೋ ಸೀನೇ ಇಲ್ಲ ಬಿಡ್ರಿ. ಈರುಳ್ಳಿ ಸ್ವಲ್ಪ ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಈರುಳ್ಳಿ ಮಿಕ್ಸ್ ಮಾಡಿ ಹಾಕೊಂಡಿದ್ದೀನಿ. ಒಂದೇ ಸರಿ ಪರಿ ಈರುಳ್ಳಿ ನಾವು ಮೆಣಸಿನ್ಕಾಯಿ ಹಾಕೊಂಡ್ಬಿಟ್ರೆ ಪಟ ಪಟ ಅಂತ ಸಿಡಿದ್ಬಿಡುತ್ತೆ, ಅದಕ್ಕೇನೆ. ಇದು ಇಷ್ಟು ಮೆಣಸಿನ್ಕಾಯಿ ಹಾಕಿದ್ರು ನಾವು ಫಸ್ಟೇ ಮೆಣಸಿನ್ಕಾಯಿ ಹಾಕ್ಲಾರ್ದೇನೆ ಇದ್ರ ಜೊತೆ ಮಿಕ್ಸ್ ಮಾಡಾಕಿದ್ರೆ ಅಷ್ಟು ಖಾರ ಅನ್ಸಲ್ಲ ನಮಗೆ. ಕರ್ಬೇವು ಸೊಪ್ಪು, ತೆಂಗಿನಕಾಯಿನ ಹಾಕೋಬೋದು. ನಾನು ಹಸಿ ಹಸಿಯಾಗಿರ್ಲಿ ಮೇಲೆ ಚೆನ್ನಾಗಿ ಹಾಲಲ್ಲಿ ಬಿಟ್ಟರೆ, ಹಸಿ ಹಾಲಲ್ವಾ, ಹಸಿ ತೆಂಗಿನಕಾಯಿ ಅಲ್ವಾ, ಚೆನ್ನಾಗಿರುತ್ತೆ ಅಂತ ಫಸ್ಟ್ ಸೊಪ್ಪು ಹಾಕೊಂತ ಇದ್ದೀನಿ. ನಾನು ಇದಕ್ಕೆ ಬೇಯಿಸೋಕ್ಕೆ ಉಪ್ಪು ಹಾಕಿಲ್ಲ, ಇವಾಗ ಹಾಕ್ಕೊಂತೀನಿ ಮೇಲೆ. ಜಾಸ್ತಿ ಕಡಲೆ ಬೀಜ ಸೊಪ್ಪು ಹಾಕೊಂತೀನಿ ಇದ್ರ ಮೇಲೆ ತಕ್ಕಂಗೆನೆ. ಹಿಂಗೆ ಹಾಕೊಂಡ್ಬಿಟ್ಟು ಅದಾದಮೇಲೆ ಇದನ್ನು ಕಾಳು ಹಾಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇವಾಗ ಇದು ಕಡಲೆ ಬೀಜದ ಪುಡಿ ಹಾಕೊಂತೀನಿ ಇದ್ರ ಜೊತೆನೆ. ನೀಟಾಗಿ ಮಿಕ್ಸ್ ಆಗಿದೆ.
ಚಟ್ನಿ ಪುಡಿಗಾದರೆ ನಾವು ಜಾಸ್ತಿ ಖಾರ ಉಪ್ಪು ಎಲ್ಲ ಹಾಕ್ತೀವಿ. ನಾನು ಇದಕ್ಕೇನು ಹಾಕಿಲ್ಲ, ಸುಮ್ಮನೆ ಕಲರಾಗಿರಲಿ. ನುಗ್ಗೆ ಸೊಪ್ಪು ಅದು ಇದು ಮಾಡ್ತಾ ಇರ್ತೀವಲ್ಲ, ಜಾಸ್ತಿ ನುಗ್ಗೆ ಸೊಪ್ಪು ಮಾಡ್ತೀವಿ ನಮ್ಮ ಮನೇಲಿ, ಹಂಗಾಗಿ ಒಳ್ಳೇದದು. ಯಾರಿಗಾದ್ರೂ ಕೈಕಾಲು ನೋವು, ಜಾಯಿಂಟ್ ಪೈನ್ಗೆಲ್ಲ ತುಂಬ ಒಳ್ಳೆಯದು ನುಗ್ಗೆ ಸೊಪ್ಪು. ಸೂಪರಾಗಿದೆ, ನೀವು ಟ್ರೈ ಮಾಡೋಂಗಿದ್ರೆ ಮಾಡಿ, ಯಾರಾದರೂ ಮಾಡಿಲ್ಲ ಅಂದರೆ. ಹಾಯ್ ಫ್ರೆಂಡ್ಸ್, ಹೊರಗೆ ಗಾಳಿಗೆ ಬಂದು ನಿಂತ್ಕೊಂಡು ಇಷ್ಟೊತ್ತನಕ ಅಡುಗೆ ಮಾಡಿದ್ನಲ್ಲ. ಮುದ್ದೆಗೆ ಹಸಿಟ್ಟು ಹಾಕಿ ಕುದಿಬಿಟ್ಟಿದ್ದೀನಿ ಫ್ರೆಂಡ್ಸ್. ಇನ್ನೇನು ಸ್ವಲ್ಪ ಹೊತ್ತಿಗೆ ಅರಳದ ಮೇಲೆ ಮುದ್ದೆ ಕಟ್ಟಾಕೋದು. ಇಷ್ಟೇ ಇವತ್ತಿನ ವೀಡಿಯೋ. ಇನ್ನು ಮನೆಯವರು ಡ್ಯೂಟಿ ಬಂತು ಅಂತ ಹೋದರು. ಏನೂ ತಿಂದಿಲ್ವಾ ಅಂದರೆ ತಿಂದರು ಒಂದು ಇಡ್ಲಿ, ಹೊರಗಡೆ ತಿನ್ಕೊತೀನಿ ಬಿಡು, ಟೈಮ್ ಆಯಿತು. ಇದು ಡ್ಯೂಟಿ ಬಿತ್ತು, ನೀನು ಫಸ್ಟ್ ನೀನು ಸುಧಾರಿಸ್ಕೊ, ಅಡುಗೆ ಮಾಡಿಕೊ, ಮಧ್ಯಾಹ್ನ ಅಕಸ್ಮಾತ್ ಈ ಕಡೆ ಬಿದ್ದರೆ ಬರ್ತಾರೆ ಊಟಕ್ಕೆ, ಇಲ್ಲಾಂದರೆ ನೈಟೇ. ದಯವಿಟ್ಟು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ದಯವಿಟ್ಟು ಯಾರೆಲ್ಲ ನೋಡ್ತೀರಾ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಇಷ್ಟೇ. ಯಾಕಂದರೆ ಅವರು ಮನೇಲಿದ್ದರೆ ಕೆಲವೊಂದು ಹೆಲ್ಪ್ ಮಾಡ್ತಾ ಇರ್ತಾರೆ, ವೀಡಿಯೋಸ್ ಮಾಡ್ಬೋದು. ಡ್ಯೂಟಿಗೆ ಹೋಗಿದ್ದಾರೆ ಪಾಪ. ಇವಾಗ ತಾನೇ ಸ್ವಲ್ಪ ಹೊತ್ತಾಯಿತು ಹೋಗಿ. ನಾನು ಮುದ್ದೆಗೆ ಇನ್ನೇನು ಹಸಿಟ್ಟು ಹಾಕಿದ್ದೀನಿ, ಮಗ್ಗಿ ಕೂಡ ಊಟ ಮಾಡಿಸ್ಬೇಕು. ಅವ್ನು ಇಡ್ಲಿ ತಿಂದಿದ್ದಷ್ಟೇ. ಇನ್ನೇನು 12 ಗಂಟೆ ಆಗ್ತಾ ಬಂತು. ದಯವಿಟ್ಟು ಸಪೋರ್ಟ್ ಮಾಡಿ. ಇನ್ನೇನು ವಿಡಿಯೋ ಎಂಡ್ ಮಾಡ್ತೀನಿ. Bye friends.